ಉಡುಪಿ ಜಿಲ್ಲೆಯ ಪುರಾಣ ಪ್ರಸಿದ್ಧ ಕಮಲಶಿಲೆಯ ಶ್ರೀ ಬ್ರಾಹ್ಮೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಾಲಯದೊಳಗೆ kubja ನದಿಯ ಪ್ರವೇಶವಾಗಿದೆ. ಪ್ರತಿ ವರ್ಷ ನಡೆಯುವ ನೈಸರ್ಗಿಕ ಅಚ್ಚರಿಯಂತೆ ನದಿ ನೀರು ಗರ್ಭಗುಡಿಯೊಳಗೆ ಹರಿದು ದೇವಿಯ ಚರಣ ಸ್ಪರ್ಶ ಮಾಡುವುದು ವಾಡಿಕೆ. ಆದರೆ ಈ ಸಲ ಎರಡನೇ ಬಾರಿ ನದಿ ನೀರು ದೇವಾಲಯ ಪ್ರವೇಶಿಸಿ ಅಮ್ಮನವರ ಪಾದ ತೊಳೆದಿದ್ದು ಅತ್ಯಂತ ವಿಶೇಷ ಮಾತ್ರವಲ್ಲ, ಈ ಬಾರಿಯ ಮಳೆಯ ಪ್ರಮಾಣ ಅದೆಷ್ಟು ಜಾಸ್ತಿಯಾಗಿದೆ ಎಂಬುದರ ಪ್ರತೀಕವೂ ಆಗಿದೆ. ಕಳೆದ ಜುಲೈ ಒಂದನೇ ತಾರೀಕು ಒಂದು ಬಾರಿ ಹಾಗೂ ಜುಲೈ ಮೂರನೇ ತಾರೀಕು ಎರಡನೇ ಬಾರಿ ನದಿ ದೇವಸ್ಥಾನಕ್ಕೆ ಪ್ರವೇಶಿಸಿದೆ. ನೀರು ಗರ್ಭಗುಡಿ ಪ್ರವೇಶಿಸುತ್ತಿದ್ದಂತೆಯೇ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಉಡುಪಿ ಜಿಲ್ಲೆಯಾದ್ಯಂತ ಭಾರೀ ಮಳೆಯಾಗುತ್ತಿದೆ. ವರ್ಷಕ್ಕೊಮ್ಮೆ ದೇವಾಲಯದ ಪಕ್ಕದಲ್ಲೇ ಇರುವ kubja ನದಿಯ ನೀರು ದೇವಾಲಯದ ಸಮೀಪ ಇರುವ ಗುಹೆಯೊಳಗೆ ಉದ್ಭವವಾಗುವ ನಾಗತೀರ್ಥದ ಜೊತೆ ಸೇರಿ ಗರ್ಭಗುಡಿಗೆ ಉಕ್ಕಿ ಬರುತ್ತದೆ. ಆಷಾಢ ಅಥವಾ ಶ್ರಾವಣ ಮಾಸದ ಮಳೆಯಲ್ಲಿ ದುರ್ಗಾ ಪರಮೇಶ್ವರಿಗೆ ನೈಸರ್ಗಿಕ ಪುಣ್ಯಸ್ನಾನ ಆಗುವುದು ಹಿಂದಿನಿಂದಲೂ ಸಂಭವಿಸುತ್ತಿರುವ ನೈಸರ್ಗಿಕ ಅಚ್ಚರಿ. ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯದ ಪಕ್ಕದಲ್ಲೇ kubja ನದಿ ಹರಿಯುತ್ತದೆ. ಸಾಮಾನ್ಯವಾಗಿ ಶಿವನನ್ನು ಲಿಂಗರೂಪದಲ್ಲಿ ಪೂಜಿಸಿದರೆ ಇಲ್ಲಿ ಶ್ರೀ ಬ್ರಾಹ್ಮೀ ದುರ್ಗಾ ದೇವಿಯನ್ನು ಲಿಂಗರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಮಲಶಿಲೆಯ ಗುಹಾಂತರ ದೇವಾಲಯದ ಅರ್ಚಕರಾದ ರಾಘವೇಂದ್ರ ಜೋಗಿಯವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಹಲೋ.
ಹಾ, ವರ್ಷಂಪ್ರತಿ ಆಗುತ್ತೆ ಸರ್ ಅದು ನೈಸರ್ಗಿಕವಾಗಿ.
ಹಾಂ ಹಾಂ
kubja ನದಿ ಗುಹೆ ಒಳಗಡೆಯಿಂದ ನಾಗತೀರ್ಥ ಸಂಗಮವಾಗಿ ತಾಯಿಗೆ ಆ ಅಭಿಷೇಕ ಆಗೋದು ಅದು ನೈಸರ್ಗಿಕವಾಗಿ.
ಹಾಂ ಹಾಂ ಓಕೆ ಓಕೆ
ಎಲ್ಲ ವರ್ಷ ಆಗುತ್ತಂತ ಹೇಳಕ್ ಆಗಲ್ಲ, ಅದು ತಾಯಿಗೆ ಇಷ್ಟ ಆಗ್ಬೇಕದು.
ಹಾಂ
ನೀರು ಒಳ್ಳೇದಾಗಿರ್ಬೇಕು, ಜನರು ನೋಡ್ಬಾರ್ದು.
ಹಾಂ ಹಾಂ ಹಾಂ
ಮೊನ್ನೆ ರಾತ್ರಿ ಒಂದ್ಸಲ ಒಂದನೇ ತಾರೀಕು ನೈಟು ಒಂದೂವರೆಗಾಯ್ತು, ಮತ್ತೊಂದ್ಸಲ ಮೂರನೇ ತಾರೀಕು ನೈಟು ಹನ್ನೆರಡುವರೆಗಾಯ್ತು.
ಹಾಂ ಹಾಂ ಹಾಂ
ಬೆಳಗ್ಗೆ ಬೆಳಗ್ಗೆ ಆಗೋದೆಲ್ಲ ಅಪರೂಪ ಸರ್ ಅದು.
ಹೌದಲ್ಲ?
ಎರಡು ವರ್ಷದ ಕೆಳಗಡೆ ಆಗ್ಲಿಲ್ಲ, ಎರಡು ಎರಡು ವರ್ಷದ ಕೆಳಗಡೆ ಆಗ್ಲಿಲ್ಲ.
ಹಾಂ
ಈ ಸಲ ಎರಡು ಸಲ ಆಯ್ತು ಸರ್ ಅದು.
ಈಗ ಅರ್ಚಕರೇ, ಈಗ ಇದೊಂದು ವಿಶೇಷ ಏನು ಅಂತಂದ್ರೆ, ತುಂಬಾ ಸತಿ ನಾನು ಕೇಳ್ಪಟ್ಟಿದ್ದೇನೆ, ಯಾವಾಗಲೂ ಮಳೆಗಾಲದ ಆರಂಭದಲ್ಲಿ ಆಷಾಢ ಮಾಸದಲ್ಲಿ ಆರಿದ್ರ ಮಳೆ ಬರ್ತದಲ್ಲ, ಆ ಮಳೆ ಬಂದಾಗ ಅದು ಸ್ಪರ್ಶ ಮಾಡೋದು ಅಂತ.
ಹಾ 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 ಹೌದು ಹೌದು ಹಾ ಹೌದು, ಸ್ಪರ್ಶ ಮಾಡೋದು ಅದು ಯಾ ಏನಕ್ಕೆ ಸ್ಪರ್ಶ ಮಾಡುತ್ತಂದ್ರೆ, ಪಿಂಗಳಾದ ನರ್ತಕಿ, ದೇವ ನರ್ತಕಿ ಈಶ್ವರನಿಂದ ಪಾರ್ವತಿಯಿಂದ ಶಾಪಗ್ರಸ್ತಾಗಿ ನದಿಯಾಗಿ ಹರ್ಕೊಂಡ್ ಬರ್ತಾಳೆ ಅವಳು.
ಹಾ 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 ಹಾ
ಅವಳು ದೇವ ನರ್ತಕಿ, ಅವಳು ಈಶ್ವರನ ಆಶ್ರಮದಲ್ಲಿ ಇದು ಆಸ್ಥಾನದಲ್ಲಿ ನರ್ತನೆ ಮಾಡೋಳು.
ಹಾ ಹಾ ಹಾ
ಮದದಲ್ಲಿ ಲೇಟಾಗಿ ಬರ್ತಾಳೆ ಒಂದಿನ, ನಾನೇ ಸುಂದರ ನನ್ಗೋಸ್ಕರ ಕಾಯ್ಬೇಕು ದೇವ್ರಂತ ಲೇಟಾಗಿ ಬರ್ತಾಳೆ.
ಹಾ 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 ಹಾ
ಆವಾಗ ಬೇರೆ ನರ್ತಕರು ಸೇವೆ ಮಾಡಿರ್ತಾರೆ, ಇವಳಿಗೆ ಅವಮಾನ ಆಗತ್ತೆ.
ಹಾ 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 ಹಾ
ಆವಾಗ ಈಶ್ವರನಿಗೆ ಬೈತಾಳೆ, ಜಡದಾರಿ ಸ್ಮಶಾನವಾಸಿ ತ್ರಿಶೂಲಧಾರಿ ರುಂಡಮಾಲಿ, ನೀನು ಸ್ಮಶಾನ ಕಾಯ್ತೀಯ ಏನೆಲ್ಲ ಬೈತಾಳೆ.
ಹಾ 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 ಹಾ
ಆವಾಗ ಪಾರ್ವತಿ ಕೋಪ ಮಾಡ್ತಕೊಳ್.
ಕೇಳ್ತಾಳೆ, ಜಗತ್ ಕಾಯೋ ದೇವರಿಗೆ ಬೈತಾ ಇದೀಯ, ನೀನ್ ಲೇಟಾಗಿ ಬಂದು ನೀನ್ ತಪ್ಪು ಮಾಡ್ಕೊಂಡು ದೇವ್ರಿಗೆ ಬೈತಾ ಇದೀಯಾಗ ಗೂನು ಬೆನ್ನಿನ kubja ಆಗಿ ಹೋಗುವಂತ ಶಾಪ ಕರ್ತಾಳೆ.
ಹಾಂ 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 ಹ್ಞೂ ಹಾಂ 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 ಹಾಂ
ಆವಾಗ ಅವಳು ಕ್ಷಮೆ ಕೇಳ್ತಾಳೆ, ತಪ್ಪಿನ ಅರಿವಾಗತ್ತೆ ಅವಳಿಗೆ.
ಹಾಂ ಹಾಂ
ಆವಾಗ ಸಹ್ಯಾದ್ರಿ ಪರ್ವತದಲ್ಲಿ ನದಿಯಾಗಿ ಹರ್ಕೊಂಡು ಹೋಗಿ ಕಮಲಶಿಲೆ ತಾಯಿನ ಪಾದ ಸ್ಪರ್ಶ ಮಾಡು, ಸ್ನಾನ ಮಾಡಿಸ್ತು ತಾಯಿನ, ಗುಹೆಯಿಂದ ನಾಗತೀರ್ಥ ಬರ್ತದೆ, ನೀವಿಬ್ಬರು ಸೇರಿ ಸ್ನಾನ ಮಾಡಿಸಿ ಆ ಪಾಪ ವಿಮೋಚನೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಆವಾಗ ನೈಸರ್ಗಿಕವಾಗಿ ತಾಯಿಗೆ ಸ್ನಾನ ಆಗೋದದು.
ಹಾಂ ಹಾಂ
ಅದು ಅರ್ಧ ಗಂಟೆ ಮಾತ್ರ ಸರ್ ನೀರಿರೋದು, ಹೆಚ್ಚು ಹೊತ್ತು ಇರೋದಿಲ್ಲ, ಅರ್ಧ ಗಂಟೆ ನೀರಿರುತ್ತೆ.
ಹೌದಲ್ಲ? ಹಾಂ
ಅದು ಲಿಂಗ ಸ್ಪರ್ಶ ಮಾಡಿ ಹೋಗ್ಬಿಡತ್ತೆ ಸರ್.
ಸರಿ ಸರಿ. ಅಂದರೆ ಈಗ ಹಾಂ
ಆಕ್ಚುಲಿ ಅದು ಸ್ಪರ್ಶವಾಗುವಾಗ ಸ್ನಾನ ಮಾಡಬಾರ್ದು ಭಕ್ತಾದಿಗಳು.
ಹಾಂ ಹಾಂ ಹಾಂ
ಅಲ್ಲಿಂದ ನೀರು ರಿಮೂವ್ ಆದ ಮೇಲೆ ಸ್ವಲ್ಪ ನೀರು ತಲೆ ಮೇಲೆ ಹಾಕೊಂಡು ತೀರ್ಥ ಪ್ರೋಕ್ಷಣೆ ಮಾಡ್ಕೊಳ್ಬೋದು ಸರ್.
ಹಾಂ ಸರಿ ಸರಿ. ಅಲ್ಲ, ಈಗ ನಾನು ಹೇಳ್ತಾ ಇರೋದು ಅಂದರೆ ಈಗ ನೀವು ಹೇಳಿದ್ರಿ ಇದು ಪ್ರತಿ ವರ್ಷ ಸಂಭವ ಆಗೋದಿಲ್ಲ, ತುಂಬ ಹಾಂ ಮಳೆ ಬಂದ ಅದೇ ಬಂದ ಹಾಗೆ ಸರಿ, ಹಾಂ ಇಷ್ಟ ಆದಾಗ ಆಯಿತು.
ಹಾ ಹಾ ಆಗೋದಿಲ್ಲ ಅಂದ್ರೆ ಅದು ಮಳೆ ಬಂದ ಹಾಗೆ ಮತ್ತೆ ತಾಯಿಗೆ ಇಷ್ಟ ಆದ ಹಾಗೆ ಆ ತರ. ಹಾ ಹಾ
ಅದು ಅಂದರೆ ವಾಡಿಕೆ ಹೇಗಿತ್ತು ಕೇಳಿದ್ರೆ, ಪ್ರತಿ ವರ್ಷ ಮೊದಲು ಅಂದರೆ ಆಷಾಢ ಮಾಸದಲ್ಲಿ ಯಾವಾಗ ಆರಿದ್ರ ಮಳೆ ಅದೇ ಟೈಮಲ್ಲಿ ಬರೋದಾಗಿದ್ರಿಂದ ಆಷಾಢ ಮಾಸದಲ್ಲಿ ಸಾಧಾರಣವಾಗಿ ಸ್ಪರ್ಶ ಆಗುವಂಥದ್ದು ಇರುವಂಥದ್ದು ವಾಡಿಕೆ.
ಹೌದು ಸರ್, ಹೌದು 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 ಹೌದು
ಈ ಬಾರಿ ಈ ಬಾರಿ ಈ ಬಾರಿ ಈಗ ಜುಲೈ ನಾಲ್ಕನೇ ತಾರೀಕಿಗೆ ಒಂದು ಸತಿ ಮತ್ತೆ ಇದು ಸ್ಪರ್ಶ ಆಗಿತ್ತು ಅಂತ ಕೇಳ್ಪಟ್ವಿ.
ಹಾ ಹೌದು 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 ಒಂದಕ್ಕಾಯ್ತು.
ಈಗ ಹಾಂ ಹಾಂ ಎಷ್ಟನೇ ತಾರೀಕಾಗಿದ್ದದು?
ಹಾ ಒಂದು ಒಂದು ಮತ್ತೆ ನಾಲ್ಕು ಎರಡು ಸಲ ಆಯ್ತು ಸರ್.
ಜುಲೈಯಲ್ಲಿ
ಹಾ ಜುಲೈಯಲ್ಲಿ ಎರಡು ಎರಡು ಸಲ ಆಯ್ತು ಸರ್.
ಎರಡು ಸತಿ ಆಯಿತಾ? ಹಾಂ.
ಹೌದು ಹೌದು ಸರ್.
ಈಗ ಮತ್ತೆ ಮತ್ತೆ ಆಯಿತಾ ಈಗ?
ಅಣ್ಣನ್ಗೆ ಇಲ್ಲ ಆಗಿಲ್ಲ, ಅಣ್ಣನ ಫೋಟೋ ಹಾಕಿದ್ದೀನಿ ಸರ್.
ಹಾಂ ಹಾಂ ಸರಿ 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 ಸರಿ.
ಆನಂದ್ ಅಣ್ಣನ ಫೋಟೋ ಹಾಕಿದ್ದೀನಿ.
ಖಂಡಿತ ಖಂಡಿತ. ಈಗ ಅಂದರೆ ಎರಡು ಎರಡು ಸತಿ ಆಗಿದ್ದು ವಿಶೇಷ ಅಲ್ವಾ ಹಂಗಾದ್ರೆ?
ವಿಶೇಷನೇ ಅದು, ಹಂಡ್ರೆಡ್ ಪರ್ಸೆಂಟ್ ವಿಶೇಷ ಸರ್.
ಹಾಂ, ಯಾಕಂದರೆ ಹಾಂ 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 ಅಂದರೆ ಜುಲೈಯಲ್ಲೇ ಆಗಿದ್ದಿದ್ದು ಎರಡು ಅಲ್ಲ?
ಯಾವ ವರ್ಷನೂ ಯಾವ ವರ್ಷನೂ ಆಗಿದ್ದಿಲ್ಲ. ಹಾ ಹಾ ಜುಲೈಯಲ್ಲೇ ಆಗೋದು, ಹೆಚ್ಚು ಸಲ ಜುಲೈಯಲ್ಲೇ ಆಗೋದು.
ಹಾಂ
ಆಗಸ್ಟಲ್ಲಿ ಆಗಿದ್ದು ನಿದರ್ಶನ ಉಂಟು.
ಉಂಟಲ್ಲ? ಹಾಂ ಹಾಂ
ನನ್ನ ಜೀವನದಲ್ಲಿ ನಾನೊಂದು ಇಪ್ಪತ್ತೈದು ಮೂವತ್ತು ಸ್ನಾನ ನೋಡಿದ್ದೀನಿ ತಾಯಿಗೆ.
ಸರಿ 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 ಸರಿ.
ಹಾ
ಅಂದರೆ ಈ ಬಾರಿ ಈಗ ಜುಲೈ ಒಂದನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ಎರಡು ಸತಿ ಆಯಿತಾ?
ಹಾ ಹಾ ಹೌದು, ಎರಡು ಎರಡು ಸಲ ಆಯ್ತು ಸರ್.
ಜುಲೈಯಲ್ಲೇ ಆಗಿದ್ದು.
ಹಾ ಜುಲೈಯಲ್ಲಿ ಎರಡು ಸಲ ಆಯ್ತು ಸರ್.
ಹಾಂ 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 ಸರಿ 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 ಆಯಿತು.
ಓಕೆ ಸರ್, ಆಯ್ತು ಆಯ್ತು ಸರ್, ಆಯ್ತು.
ಅದನ್ನೇ ಕೇಳೋಣ ಅಂತೇಳಿ ನಮಗೆ ಫೋನ್ ಇದು. ಈಗ ನಾಗತೀರ್ಥ ಮತ್ತು ಇದು ಎರಡೂ ಸೇರಿ kubja.
ಕುಬ್ kubja ನದಿ, ಕುಬ್ ಹಾ ಗುಹೆ ಗುಹೆಯಿಂದ ನಾಗತೀರ್ಥ kubja ನದಿ ಸಂಗಮ ಆಗಿನೇ ಅಮ್ಮನ ಪಾದ ತೊಳೆಯೋದು.
ಹಾಂ ಹಾಂ
kubja ಒಂದೇ ಹೋಗೋದಿಲ್ಲ, ನಾಗತೀರ್ಥನು ಸಂಗಮ ಆಗ್ಬೇಕು.
ಹಾಂ ಹಾಂ ಹಾಂ
ದೇವಸ್ಥಾನ ಹಿಂದ್ಗಡೆಯಿಂದ ಹೋಗಿ ಒತ್ತುತ್ತೆ ಅದು ನೀರು, ಆವಾಗ ಎದುರುಗಡೆಯಿಂದ ನೀರು ಸಂಗಮ ಹೋಗುತ್ತೆ ಒಳಗಡೆ.
ಹಾಂ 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 ಈಗ ಗುಹೆ ಒಳಗಡೆ ನಾಗತೀರ್ಥ ಇರೋದಲ್ವಾ ಅದು?
ಹೌದು ಹೌದು, ಒಳಗಡೆ ಇದೆ ಸರ್.